ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ವಿಷಯವನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ ದಯವಿಟ್ಟು ಚಂದಾದಾರರಾಗಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, be careful while borrowing money. ಸಾಲ ಮಾಡೋದಕ್ಕಿಂತ ಮೊದಲು ಎಚ್ಚರವಾಗಿರಿ, ಗೊತ್ತಾಯ್ತಾ? ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಬೇರೆ ಬೇರೆ ಉದ್ದೇಶಕ್ಕೋಸ್ಕರ ಸಾಲ ಮಾಡ್ತೀರ ನೀವೆಲ್ಲ. ನಾವೆಲ್ಲ ಸಾಲ ಮಾಡ್ತೀವಿ, ಮನೆ ಕಟ್ಟೋದಕ್ಕೆ, ವೆಹಿಕಲ್ ತೊಗೊಳಕ್ಕೆ, ಅಥವಾ ಕೃಷಿಗೆ ಸಂಬಂಧಪಟ್ಟಂತೆ ಟ್ರ್ಯಾಕ್ಟ್ರು, ಟಿಲ್ಲರು, ಇನ್ಯಾವುದೋ ಬ ಕಟಾವು ಮಾಡೋ ಯಂತ್ರ ಯಾವುದೋ ತೊಗೊಳ್ತೀರ, ಗೊತ್ತಾಯ್ತಾ? ಬೇರೆ ಎಜುಕೇಷನ್ ಲೋನ್ ತೊಗೊಳ್ತೀರಾ, ಮತ್ತು ಕಮರ್ಷಿಯಲ್ ಲೋನು, ಪರ್ಸ್ನಲ್ ಲೋನು, ಏನು ಬೇಕಾದ್ರೂ ತೊಗೋಬೋದು, ಗೊತ್ತಾಯ್ತಾ? ಅದಕ್ಕೆಲ್ಲ ನೀವು ಬ್ಯಾಂಕ್ಗಳಿಗೆ ಹೋಗ್ತೀರಾ ಅಥವಾ ಸೊಸೈಟಿಗೆ ಹೋಗ್ತೀರಾ, ಲೋನ್ ತೊಗೊಳ್ತೀರಾ. ಆದರೆ ಆದರೆ ಈ ಲೋನುಗಳ ಸಾಲವನ್ನು ತಗೋಬೇಕಾದ್ರೆ ನಿಮ್ಗೆ ಎಲ್ಲಿ ಸಾಲ ತಗೋಬೇಕು, ಎಲ್ಲಿ ಸಾಲ ತಗೋಬಾರ್ದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಎಲ್ಲಿ ಸಾಲ ತೊಗೊಂಡ್ರೆ ಕಡಿಮೆ ಅಪಾಯ, ಎಲ್ಲಿ ಸಾಲ ತೊಗೊಂಡ್ರೆ ಅಪಾಯವೋ ಅಪಾಯ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ ನಾನು, ಗೊತ್ತಾಯ್ತಾ? ಈಗ ಸಾಮಾನ್ಯ ಒಂದು ಸಾಲ ಅಂದ ತಕ್ಷಣ ನಮ್ಗೆ ಬಂದಿರತಕ್ಕಂಥದ್ದೇನು, ಒಂದು ರಾಷ್ಟ್ರೀಕೃತ ಬ್ಯಾಂಕು, ನ್ಯಾಷನಲೈಸ್ ಬ್ಯಾಂಕು ಅಥವಾ ಕೋಆಪರೇಟಿವ್ ಸೊಸೈಟಿ, ಅಥವಾ ನಮ್ಮೂರಿನ ವ್ಯಾಪ್ತಿ ಹೊಂದಿರತಕ್ಕಂಥ ಒಂದು ಯಾವುದೋ ಫೈನಾನ್ಸು, ಗೊತ್ತಾಯ್ತಾ? ಅಲ್ಲಿ ತೊಗೊಳ್ತೀವಿ, ಕರೆಕ್ಟ್, ಅದು ಓಕೆ. ಈಗ ನೀವು ನೀವೀಗ ನಿಮ್ಮ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಸಾಲ ತೊಗೊಂಡ್ರೆ, ಕೋಆಪರೇಟಿವ್ ಸೊಸೈಟಿಲಿ ತೊಗೊಂಡ್ರೆ ವಸೂಲಾತಿಗೆ ಏನು ಮಾಡ್ತಾರೆ? ಕಡಿಮೆ ಅಮೌಂಟ್ ಇದ್ದರೆ ಸಿವಿಲ್ ಕೋರ್ಟ್ಗೆ ಹೋಗ್ತಾರೆ ಯಾರು, ನಿಮ್ಮ ರಾಷ್ಟ್ರೀಕೃತ ಬ್ಯಾಂಕ್ನವರು. ಜಾಸ್ತಿ ಇದ್ದರೆ ಡಿ ಆರ್ ಟಿಗೆ ಹೋಗ್ತಾರೆ, ಗೊತ್ತಾಯ್ತಾ? ಅಂದರೆ ಡೆಟ್ ರಿಕವರಿ ಟ್ರಿಬ್ಯುನಲ್, ಸಾಲ ವಸೂತ ವಸೂಲಾತಿ ಪ್ರಾಧಿಕಾರಕ್ಕೆ ಹೋಗ್ತಾರೆ. ಮತ್ತು ಕೋಆಪರೇಟಿವ್ ಸೊಸೈಟಿ ಏನು ಮಾಡ್ತಾರೆ, Assistant registrar cooperative society, deputy registrar cooperative society ಮುಂದೆ, ಕೋಆಪರೇಟಿವ್ ಸೊಸೈಟೀಸ್ ಮುಂದೆ ಹಾಕ್ತಾರೆ, ದಾವಾ ಹಾಕ್ತಾರೆ, ಆರ್ಬಿಟ್ರೇಷನ್ಗೆ ಹೋಗುತ್ತೆ, ಆರ್ಬಿಟ್ರೇಟ್ಗಳನ್ನು ಅಪಾಯಿಂಟ್ ಮಾಡ್ತಾರೆ ಅಡ್ವೊಕೇಟ್ಸ್ ಅಂತ, ಅವ್ರು ವಿಚಾರಣೆ ಮಾಡಿ ಆರ್ಡರ್ ಮಾಡ್ತಾರೆ. ಅದು ಎಗ್ನೆಸ್ಟ್ ಆರ್ಡರ್ ಆಗೇ ಆಗುತ್ತೆ ಎಲ್ಲ ಕೇಸ್ಗಳಲ್ಲೂ ನೀವು ಕೊಡಬೇಕಾಗಿ ಬರುತ್ತೆ. ಮತ್ತು ಅಮಲ್ ಜಾರಿ ಕೂಡ ಅವರ ಅವ್ರದ್ದೇ ಆದಂಥ ಒಂದು ಕಚೇರಿ ನಡೆಯುತ್ತೆ. ಮತ್ತು ಇದು ಯಾವುದು ಈ ಬ್ಯಾಂಕ್ಗಳದ್ದು, ನ್ಯಾಷನಲೈಸ್ ಬ್ಯಾಂಕ್ದು ಅಥವಾ ನೀವು ಹಾಕೋ ಫೈನಾನ್ಸ್ದು ಸಿವಿಲ್ ಕೋರ್ಟಲ್ಲೇ ಹಾಕ್ತಾರೆ ಅಮಲ್ ಜಾರಿಗೆ ವಸೂಲು ಮಾಡೋದಕ್ಕೆ, ಎಕ್ಸಿಕ್ಯೂಷನ್ ಪಿಟಿಷನ್ ಅಂತೀವಲ್ಲ, ಅದು ಹಾಕ್ತಾರೆ, ಆಯಿತಾ? ಆದರೆ ನೀವು ಪ್ರೈವೇಟ್ ಯಾವ್ದಾರ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ತೊಗೊಂಡ್ರೆ, ಅದರಲ್ಲೂ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ತೊಗೊಂಡ್ರೆ, ಪರ್ಸ್ನಲ್ ಸಾಲ ಇರ್ಬೋದು, ಸೆಕ್ಯೂರ್ಡ್ ಲೋನ್ ಇರ್ಬೋದು, ಅಥವಾ ನೀವು ಯಾವುದೋ ಆಸ್ತಿಯನ್ನು ಅಡಮಾನ ಮಾಡಿ ಸಾಲ ತೊಗೋಬೋದು, ಗೊತ್ತಾಯ್ತಾ? ಅಥವಾ vehicle loan, especially vehicle loan ತೊಗೊಂಡ್ರೆ ಅದು ಕೃಷಿ ಉದ್ದೇಶಕ್ಕಿರ್ಬೋದು, ಕೃಷಿಯೇತರ ಉದ್ದೇಶಕ್ಕೆ, ಒಂದು ಬಸ್ ತೊಗೊಳಕ್ಕೆ, ವ್ಯಾನ್ ತೊಗೊಳಕ್ಕೆ, ಲಾರಿ ತೊಗೊಳಕ್ಕೆ, ಟಿಲ್ಲರು, ಗೊತ್ತಾಯ್ತಾ, ಟ್ರ್ಯಾಕ್ಟ್ರು ತೊಗೊಳ್ತೀರಾ ಅಂತ ಇಟ್ಕೊಳ್ಳಿ. ಏನು ಮಾಡ್ತಾರೆ ಅವರು? ತುಂಬ ಜಾಡ್ರವರು, ಅದು ನಿಮಗೆ ಗೊತ್ತಾಗಲ್ಲ. ಎಲ್ಲೋದರೂ ಖಾಲಿ ಕಾಗದ ಸೈನ್ ಹಾಕ್ತಾರೆ. ಸೈನ್ ತ ಬೆ ನಮಗೆ ದುಡ್ಡು ಬೇಕು ಅನ್ನೋ ಕಾರಣಕ್ಕೆ, ವೆಹಿಕಲ್ ಬೇಕು ಅನ್ನೋ ಕಾರಣಕ್ಕೆ ನೀವೇನು ಮಾಡ್ತೀರಾ? ಸೈನ್ ಹಾಕಿ ತೊಗೊಳ್ತೀರ.
ಅದರಲ್ಲಿ ಏನೇನು ಬರ್ಕೊಂಡಿರ್ತಾರೆ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ನಂಬರ್ ಒಂದು, ಅವ್ರು ಬರ್ಕೊಳ್ಳೋದು, ಅವರು ಸಿವಿಲ್ ಕೋರ್ಟಿಗೆ ಹೋಗಲ್ಲ, ಗೊತ್ತಾಯ್ತಾ? ಈ ನಮ್ಮ ಮಧ್ಯೆ ಸಾಲಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವಿವಾದ ತಲೆದೋರಿದರೆ ಅದನ್ನು ಪಂಚಾಯತಿಗೆ ವಹಿಸಲಾಗುವುದು ಅಂತ ಬರ್ಕೊಂಡಿರ್ತಾರೆ, ಅಂದರೆ ಆರ್ಬಿಟ್ರೇಷನ್ನಿಗೆ ಅಂತ. ಆಮೇಲೆ ಆರ್ಬಿಟ್ರೇಟರ್ನ ಅಂದರೆ ಪಂಚಾಯತ್ದಾರನ ಯಾರು ನೇಮಿಸಬೇಕು ಅಂತ ಬರ್ಕೊಂಡ್ಬಿಟ್ಟಿರ್ತಾರೆ. ನಾವು ನೇಮಿಸುವ ಪಂಚಾಯತ್ದಾರರು ತೀರ್ ನೀಡುವ ತೀರ್ಮಾನವೇ ಅಂತಿಮ ಅಂತ ಬರ್ಕೊಂಡಿರ್ತಾರೆ, ಆಯಿತಾ? ಇದಕ್ಕಿಂತ ಅಪಾಯದ ಇನ್ನೊಂದು ಕ್ಲಾಸ್ ಇರುತ್ತೆ. ಈ ಪಂಚಾಯಿತಿ ನಡೆಯುವ ಸ್ಥಳ ಮುಂಬೈ, ಕಲ್ಕತ್ತಾ ಅಥವಾ ದೆಹಲಿ ಅಂತ ಬರ್ಕೊಂಡಿರ್ತಾರೆ. ಅಲ್ಲೇ ಆ ಪಂಚಾಯತ್ ನಡೆಯುತ್ತೆ ಆರ್ಬಿಟ್ರೇಷನ್ ಪ್ರೊಸೀಡಿಂಗ್ಸು ನಿಮ್ಮ ಕೇಸಿಗೆ ಸಂಬಂಧಪಟ್ಟಂತೆ. ಮತ್ತು ಚೆಕ್ ಇಸ್ಕೊಂಡಿರ್ತಾರೆ ನಿಮ್ಮ ಜೊತೆ, ಅದನ್ನೇನು ಮಾಡ್ತಾರೆ ಆಮೇಲೆ ಹೇಳ್ತೀನಿ ನಿಮಗೆ. ಈಗೇನಾಗುತ್ತೆ, ನೀವು ಸಾಲ ಕಟ್ ಯಾವುದೋ ಕಾರಣಕ್ಕೆ ಸ್ವಲ್ಪ ಡಿಫಾಲ್ಟ್ ಆಗ್ತೀರಾ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಅಲ್ಲ. ಫಸ್ಟ್ ಏನು ಮಾಡ್ತಾರೆ, ಒಂದು ಆರು ತಿಂಗಳ ತನಕ, ಮೂರು ತಿಂಗಳು ಆರು ತಿಂಗಳು ಕಾಯ್ತಾರೆ. ಫಸ್ಟ್ ಏನು ಮಾಡ್ತಾರೆ, ನೀವು ಏನು ಹೈಪಾತಿಕೇಷನ್ ಮಾಡಿಕೊಟ್ಟಿರ್ತೀರಲ್ಲ, ಅಡ ಮಾಡಿಕೊಟ್ಟಿರ್ತೀರಲ್ಲ, ಅಡಮಾನ ಮಾಡಿರ್ತೀರಲ್ಲ, ಗೊತ್ತಾಯ್ತಾ, ಆ ವೆಹಿಕಲ್ನ ಸೀಸ್ ಮಾಡಿ ತೊಗೊಂಡು ಹೋಗ್ತಾರೆ, ಗೊತ್ತಾಯ್ತಾ? ಅದನ್ನು ಮೂರು ಕಾಸಿಗೆ ಮಾರಿ ನಿಮಗೇನು ಎಷ್ಟಕ್ಕೆ ಮಾರಿದ್ರೋ ತೋರಿಸಲ್ಲ ಅವರು. ಎಷ್ಟೋ ಒಂದು ಎರಡು ಲಕ್ಷಕ್ಕೆ ಮಾರಿದರೆ ಒಂದೂವರೆ ಲಕ್ಷಕ್ಕೆ ಮಾರಿದ್ವಿ, ಇಷ್ಟು ಬಾಕಿ ಇದೆ ಅಂತಾರೆ. ಆ ಬಾಕಿ ಇದ್ದಕ್ಕೆ ಏನು ಮಾಡ್ತಾರೆ ಗೊತ್ತಾಯ್ತಾ, ಆ ಪ ಯಾವುದು ಆರ್ಬಿಟ್ರೇಷನ್ ನಡೆಸ್ತಾರೆ. ಇದರ ಪಂಚಾಯತಿ ಎಲ್ಲಿ ನಡೆಯುತ್ತೆ? ಮುಂಬೈಯಲ್ಲಿ. ನಿಮಗೆ ನೋಟಿಸ್ ಬರುತ್ತೆ ಮುಂಬೈಯಿಂದ, ನಾನು ಇಂಥ ಬ್ಯಾಂಕ್ನಿಂದ ಅಥವಾ ಇಂಥ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನಿಂದ ಇಂಥ ಕಂಪ್ನಿಯಿಂದ ಆರ್ಬಿಟ್ರೇಟರಾಗಿ ಅಪಾಯಿಂಟ್ ಆಗಿದ್ದೀನಿ, ಪಂಚಾಯತ್ದಾರನಾಗಿ ನಿಮಗೆ ನೋಟಿಸ್ ಕೊಡ್ತಾ ಇದ್ದೀನಿ, ನಿಮ್ಮ ಮೇಲೆ ಕೇಸ್ ಇದೆ, ನೀವು ಬಂದು ಹಾಜರಾಗಬೇಕು ಅಂತ. ನೀವು ಬಾಂಬೆಗೋ ಕಲ್ಕಟ್ಟಕ್ಕೋ ಅಥವಾ ದೂರ ಗುಲ್ಬರ್ಗ ಬೀದರಲ್ಲಿರೋರು ಬೆಂಗಳೂರಿಗೆ ಬರಬೇಕು, ಇಲ್ಲಿ ಹಾಕ್ತಾನೆ ನಾನು. ನೀವೆಲ್ಲಿ ಒಬ್ಬ ಲಾಯರ್ ನೇಮಿಸ್ಕೊಂಡು ಕೇಸ್ ನಡೆಸಬೇಕು, ಆರ್ಬಿಟ್ರೇಷನ್ ಪಂಚಾಯತಿಲಿ ಭಾಗವಹಿಸಬೇಕು. ಅವ್ನು ಕೊನೆಗೆ ವಿಚಾರಣೆ ಆದಮೇಲೆ ಒಂದು ಅವಾರ್ಡ್ ಆಗುತ್ತೆ. ನೀವು ದೂರ ಆಗುತ್ತೆ, ಹೋಗಲ್ಲ, ಖರ್ಚು ವೆಚ್ಚ ಅಂತ ಅಲ್ಲೇ ಮನೇಲಿದ್ದರೂ ಅವಾರ್ಡ್ ಆಗುತ್ತೆ, ಹೋದರೂ ಅವಾರ್ಡ್ ಆಗುತ್ತೆ. ಅಂದರೆ ಅಲ್ಲಿ ಆರ್ಬಿಟ್ರೇಟ್ರು ಅಂದರೆ ಪಂಚಾಯತ್ದಾರ ಮಾಡೋಂಥ ಜಡ್ಜ್ಮೆಂಟಿಗೆ ಅವಾರ್ಡ್ ಅಂತ ಕರಿತೀವಿ, ಅವಾರ್ಡ್ ಆಗುತ್ತೆ. ಹೌದಾ? ಹೌದು. ಇದು ತೊಗೊಂಬಂದು ಏನು ಮಾಡ್ತಾರೆ, ನಿಮ್ಮೂರು ಕೋರ್ಟಲ್ಲಿ ಅಮಲ್ ಜಾರಿಗೆ ಹಾಕ್ತಾರೆ, ಅಥವಾ ಅವ್ರು ಬೆಂಗಳೂರು ಕೋರ್ಟಲ್ಲೇ ಅಮಲ್ ಜಾರಿಗೆ ಹಾಕ್ತಾರೆ. ಮತ್ತು ಬೆಂಗಳೂರಿಗೆ ಓಡಾಡ್ಬೇಕು ನೀವು. ಚೆಕ್ ಇಸ್ಕೊಂಡಿದ್ದಾರೆ ಅಂತ ಹೇಳ್ತೀನಲ್ಲ, ಅವ್ರೇನು ಮಾಡ್ತಾರೆ, ತಮ್ಮ ಹೆಡ್ ಆಫೀಸಲ್ಲಿ ಬಂದು ಚೆಕ್ ಕೊಟ್ಟರು ಅಂತ ಬರ್ಕೊಂಡಿರ್ತಾರೆ ಅಂತ ಹೇಳ್ತಾರೆ. ಅವ್ರೇನು ಮಾಡ್ತಾರೆ, ಅವರು ಕಲ್ಕತ್ತಾದಲ್ಲೋ ಬಾಂಬೆಲ್ಲೋ ಬೆಂಗಳೂರಲ್ಲೋ ಚೆಕ್ಕನ್ನು ಪ್ರೆಸೆಂಟ್ ಮಾಡ್ತಾರೆ, ಬೌನ್ಸ್ ಆಗುತ್ತೆ, ಬೆಂಗಳೂರು ಕೋರ್ಟಲ್ಲಿ ಹಾಕ್ತಾರೆ. ಮೊನ್ನೆ ಯಾರೋ ಬೀದರ್ನವ್ರು ಪಾಪ ಫೋನ್ ಮಾಡಿದ್ರು, ಸರ್ ಚೆಕ್ ಬೌನ್ಸ್ ಕೇಸ್ ಬೆಂಗಳೂರಲ್ಲಿ ಹಾಕ್ಬಿಟ್ಟಿದ್ದಾರೆ ಅಂತ. ನಾನು ಏನು ಹೇಳಿ, ಪಾಪ ಅನ್ಯಾಯ ಆಗಿದೆ. ಹಾಂ, ಇನ್ಯಾರಿಗೋ ಒಬ್ಬರಿಗೆ ಚೆಕ್ ಬೌನ್ಸ್ ಕೇಸು ಅಂತೇಳಿ ಕೆಲವು ಒಬ್ಬರು ಎಷ್ಟೋ ಒಂದು ಐದು ಕೋಟಿಯನ್ನು ತೊಗೊಂಡಿದ್ರು, ಅವ್ರದ್ದು ಚೆಕ್ಗಳನ್ನು ಕಲ್ಕತ್ತಾ ಕೋರ್ಟಲ್ಲಿ ಹಾಕ್ಬಿಟ್ಟಿದ್ದಾರೆ. ಏನು ಮಾಡ್ತೀರಾ, ಅಲ್ಲೋ ಕೇಸ್ ನಡೆಸ್ಬೇಕು ನೀವು, ಚೆಕ್ ಬೌನ್ಸ್ ಕೇಸು. ಇದೆಲ್ಲ ಆಗೋದು ಹೌದಾ? ಹಾಂ, ಆಮೇಲೆ ಇನ್ನೊಂದು ವಿಷಯ, ಈ ಆರ್ಬಿಟ್ರೇಷನ್ನು ಪಂಚಾಯತಿ ಉಪಯೋಗಿಸ್ಕೊಳ್ತಾರಲ್ಲ ನಿಮ್ಮ ವಿರುದ್ಧ, ಆ ಅದಕ್ಕೆ ಜೊತೆ ಜೊತೆಯಲ್ಲಿ ಅವ್ರೇನು ಮಾಡ್ತಾರೆ, ಈ ಸರ್ಫೇಸಿ ಕಾಯ್ದೆ, ನಾವು ಒಂದು ವಿಡಿಯೋ ಮಾಡಿದ್ದೆ ಸರ್ಫೇಸಿ ಕಾಯ್ದೆ ಅಂತ, ಅದು ಫೈನಾನ್ಷಿಯಲ್ಗಳಿಗೆ ಅನುಕೂಲ ಆಗಬೇಕು, ಬೇಗ ವಸೂಲು ಮಾಡಬೇಕು ಸಾಲ ಅನ್ನೋ ಕಾರಣಕ್ಕೆ ತಂದಿರತಕ್ಕಂಥ ಕಾಯ್ದೆ ಸರ್ಫೇಸಿ ಕಾಯ್ದೆ. ಅವ್ರೇನು ಮಾಡ್ತಾರೆ, ಈಗ ಮನೆಗೇನೆ ಮಾರ್ಟಿಗೇಜ್ ಮಾಡಿರ್ತಾರೆ ಅಂತ ತಿಳ್ಕೊಳ್ಳಿ, ಗೊತ್ತಾಯ್ತಾ? ಅವ್ರೇನು ಮಾಡ್ತಾರೆ, ಸರ್ಫೇಸಿ ಕಾಯ್ದೆ ಮೂಲಕ ಬಂದು ನಿಮ್ಮ ಮನೇನ ಸೀಸ್ ಮಾಡ್ತಾರೆ.
ಸೀಸ್ ಮಾಡಿ ಮಾರಾಟ ಮಾಡ್ತಾರೆ. ಅದು ಕೋರ್ಟಿಗೆ ಹೋಗೋ ಅವಶ್ಯಕತೆ ಇಲ್ಲ, ಕಾನೂನಲ್ಲೇ ಅವ್ರಿಗೆ ಅವಕಾಶ ಇದೆ. ಬೇಕಾದ್ರೆ ಪೊಲೀಸ್ ಹೆಲ್ಪ್ ತೊಗೊಂಡು ಬರ್ಬೋದು, ಅಥವಾ ಕೋರ್ಟಿನ ಹೆಲ್ಪ್ ಬೇಕಾದ್ರೆ ತೊಗೋಬೋದು. ಪೊಲೀಸ್ ಹೆಲ್ಪ್ ತೊಗೊಂಬರ್ತಾರೆ. ಸರ್ಫೇಸಿ ಕಾಯ್ದೆಯಲ್ಲಿ ಹೇಗೆ ನಿಮ್ಮ ಮನೇನ ಅಟ್ಯಾಚ್ ಮಾಡ್ತಾ ಇದೀವಿ ಅಂತ ಹೇಳಿ ಬಂದ್ಬಿಟ್ಟು ಒಂದಿನ ಅಟ್ಯಾಚ್ ಮಾಡ್ತಾರೆ, ಗೊತ್ತಾಯ್ತಾ? ಆಮೇಲೆ ಒಂದಿನ ಡೇಟ್ ಫಿಕ್ಸ್ ಮಾಡಿ ಹರಾಜು ಇಟ್ಕೊಳ್ತಾರೆ. ಈಗ ಇತ್ತೀಚಿನ ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ ಬಂದಿದೆ, ಏನಂದರೆ ಅವರು ಒಂದು ಸಾಲಕ್ಕೆ ಸಂಬಂಧಪಟ್ಟಂತೆ ಒಬ್ಬ ವ್ಯಕ್ತಿ ವಿರುದ್ಧ ಸರ್ಫೇಸಿ ಕಾಯ್ದೆಯಲ್ಲೂ ಕ್ರಮ ತಗೋಬೋದು ಮೂಲಕನೂ, ಮತ್ತು ಆರ್ಬಿಟ್ರೇಷನ್ ಅವಾರ್ಡ್ ಇರುತ್ತಲ್ಲ, ಅಂದರೆ ಈ ಪಂಚಾಯಿತಿಯ ಒಂದು ಅವಾರ್ಡು ಜಡ್ಜ್ಮೆಂಟ್ ಏನು ಕೊಟ್ಟಿರ್ತಾರೆ ಪಂಚಾಯಿತಿ ಮೂಲಕ, ಅದೇ ಅದನ್ನೂ ಉಪಯೋಗಿಸಿ ವಸೂಲಾತಿ ಮಾಡ್ಬೋದು. ಎರಡೂ ಮಾ ಎರಡೂ ಮಾರ್ಗಗಳನ್ನು ಉಪಯೋಗಿಸಿ ವಸೂಲಾತಿ ಮಾಡ್ಬೋದು ಅಂತ ಜಡ್ಜ್ಮೆಂಟ್ ಬಂದಿದೆ. ಬೇರೆ ಬೇರೆ ಹೈಕೋರ್ಟ್ಗಳು ಕೊಟ್ಟಿದೆ. ನಿನ್ನೆ ಮೊನ್ನೆ ಹೆಂಗೆ ಆಂಧ್ರ ಪ್ರದೇಶ ಹೈಕೋರ್ಟ್ ಕೊಟ್ಟಿದೆ, ಕೇರಳ ಹೈಕೋರ್ಟು ಒಂದು ಕೊಟ್ಟಿದೆ ಜಡ್ಜ್ಮೆಂಟು. ಏನು ಹೇಳ್ತೀರಾ ಇದಕ್ಕೆ? ಸಾಲ ತೊಗೊಳಕ್ಕೆ ಅಂತ ಹೋಗಿದ್ದು, ಸಾಲಕ್ಕೆ ನಾವು ಕೊಡ್ದೋ ಹೋದರೆ ನಮ್ಮೂರಲ್ಲೇ ಕೋರ್ಟಲ್ಲಿ ಹಾಕ್ತಾರೆ, ನಮ್ಮೂರಲ್ಲೇ ವಸೂಲಿ ಮಾಡ್ತಾರೆ ಅಂತ ನೀವು ತಿಳ್ಕೊಂಡಿದ್ದೀರಾ. ಆದರೆ ಅದು ಅವ್ರು ವಸೂಲಿ ಮಾಡೋಕ್ಕೆ ಹಾಕ್ತಕ್ಕಂಥ ಪಂಚಾಯತಿದಾರರು ಎಲ್ಲೋ ಬಾಂಬೆಲ್ಲೋ ಡೆಲ್ಲಿಲ್ಲೋ ಕೂತಿರ್ತಾರೆ ಅಥವಾ ಬೆಂಗಳೂರಲ್ಲಿ ಕೂತಿರ್ತಾರೆ. ನಿಮ್ಮ ಕೈಲಿ ಬರೋಕ್ಕಾಗತ್ತಾ, ಭಾಗವಹಿಸೋಕ್ಕಾಗತ್ತಾ? ಒಂದು. ಎರಡನೇದ ಚೆಕ್ ಬೌನ್ಸು. ಚೆಕ್ಕನ್ನು ಯಾವುದೋ ಯಾವುದೋ ಊರಲ್ಲಿ ಅವ್ರ ಹೆಡ್ ಆಫೀಸು ಅಥವಾ ಯಾವುದೋ ಅವ್ರ ಆಫೀಸ್ ಇರ್ತಕ್ಕಂಥ ಒಂದು ಊರಲ್ಲಿ ಪ್ರೆಸೆಂಟ್ ಮಾಡ್ತಾರಪ್ಪ, ದೂರದ ಊರಲ್ಲಿ, ನಿಮಗಿಂತ ದೂರ. ಈಗ ಬೀದರ್ ಗುಲ್ಬರ್ಗಾದಲ್ಲಿರೋರಿಗೆ ಅಥವಾ ರಾಯಚೂರಲ್ಲಿರೋರಿಗೆ ಬೆಂಗಳೂರೇ ದೂರ. ಇನ್ನು ಬಾಂಬೆ ಗಿಂಬೆಯಲ್ಲಿ ಹಾಕ್ಬಿಟ್ರೆ ಚೆಕ್ ಬೌನ್ಸ್ ಕೇಸು ಏನು ಮಾಡ್ತೀರಾ ನೋಡಿ. ಈ ಥರ ತೊಂದರೆಗಳೆಲ್ಲ ಆಗತ್ತೆ. ಇದಕ್ಕೆ ರೆಡಿ ಇದ್ದರೆ ನೀವು ಈ ಸಾಲನ ಇಂಥ ದೊಡ್ಡ ದೊಡ್ಡ ಫೈನಾನ್ಷಿಯಲ್ ಕಂಪ್ನಿಯಿಂದ, ಇಂಥ ದೊಡ್ಡ ದೊಡ್ಡ ಫೈನಾನ್ಸ್ಗಳಿಂದ ಸಾಲ ಮಾಡ್ಬೋದು. ಇಲ್ಲದೆ ಹೋದರೆ ಬಡವ ನಿಮ್ಮ ಮಡಗಿದ ಹಾಗಿರುವಂತಾರಲ್ಲ, ಹಾಗೆ ನಿಮ್ಮ ಡಿ ಸಿ ಸಿ ಬ್ಯಾಂಕು, ಇಲ್ಲ ಕೃಷಿ ಉತ್ಪನ್ನ ಬ್ಯಾಂಕು, ಇಲ್ಲ ರೈತರ ಸೇವಾ ಸಹಕಾರ ಸಂಘ, ಇಲ್ಲ ನ್ಯಾಷನಲೈಸ್ ಬ್ಯಾಂಕು, ಇಲ್ಲ ಯಾವುದೋ ಕೋಪ್ರೇಟಿವ್ ಸೊಸೈಟಿ, ಕೋಪ್ರೇಟಿವ್ ಬ್ಯಾಂಕಲ್ಲಿ ಸಾಲ ತಗೊಳ್ಳೋದು ಬಹಳ ಉತ್ತಮ ಅಂತ ನನ್ನ ಅಭಿಮತ. ಇಲ್ಲದೆ ಹೋದರೆ ಈ ಥರದ್ದೆಲ್ಲ ರಿಕವರಿಗೆ ವಸೂಲು ಮಾಡೋದಕ್ಕೆ ಆ ಥರದ ಕ್ರಮವನ್ನು ಪಂಚಾಯತಿ ಕ್ರಮ, ನಾನು ಪಂಚಾಯತಿ ಕ್ರಮ ತಪ್ಪು ಅಂತ ಹೇಳ್ತಾ ಇಲ್ಲ, ಖಂಡಿತ ತಪ್ಪು ತಿಳ್ಕೊಬೇಡಿ. ವಸೂಲು ಮಾಡ್ತಕ್ಕಂಥ ಬೇಗ ವಸೂಲು ಮಾಡೋಕ್ಕೆ ಮಾಡ್ಕೊಂಡಿದ್ದಾರೆ, ವ್ಯವಸ್ಥೆ ಕಾನೂನಲ್ಲಿದೆ. ಆದರೆ ಅವ್ರು ಮಾಡ್ತಕ್ಕಂಥದ್ದೆಲ್ಲಿ ಯಾವುದೋ ಊರಲ್ಲಿ ಅವರೇ ನೇಮಿಸಿದಂಥ ವ್ಯಕ್ತಿ ಇರ್ತಾರೆ ಅಲ್ಲಿ. ನೀವು ನೇಮಿಸೋಕ್ಕೆ ಅವಕಾಶ ಇಲ್ಲ ಅಲ್ಲಿ ಯಾರನ್ನೂ ಆರ್ಬಿಟ್ರೇಟರ್ ಆಗಿ ಅವರೇ ಅವ್ರು ನೇಮಿಸ್ತಾರೆ. ಚೆಕ್ ಯಾವುದೋ ಊರಲ್ಲಿ ಹಾಕ್ತಾರೆ, ನೀವು ಕೊಟ್ಟರೆ ನಿಮ್ಮ ಊರಲ್ಲಿ ಚೆಕ್ಕು, ಅವ್ರು ತೊಗೊಂಡಾಗ ಅಲ್ಲಿ ಇಲ್ಲಿ ಕೊಟ್ಟರು ಬಂದು ಅಂತ ಹೇಳಿ ಆ ಜೂರಿಸ್ಟಿಕ್ಷನ್ ಬರಲಿ ಅಂತ ಆ ಊರಲ್ಲಿ ಪ್ರೆಸೆಂಟ್ ಮಾಡಿ ಅಲ್ಲಿ ಚೆಕ್ ಬೌನ್ಸ್ ಕೇಸ್ ಹಾಕ್ತಾರೆ. ಏನು ಹೇಳ್ತೀರಾ ಅದಕ್ಕೆ? ಹ್ಞೂ ಈ ಥರದ್ದೆಲ್ಲ ತೊಂದರೆಗಳು ಬೇಕಾ ಅಥವಾ ಬೇಡವಾ ನೀವೇ ನಿರ್ಧಾರ ಮಾಡಬೇಕು. ಗೊತ್ತಾಯ್ತಾ? ಸಾಲ ತಗೊಂಡು ಇಷ್ಟೆಲ್ಲ ಕಷ್ಟ ಪಡಬೇಕು, ಸಾಲದ ಹಣಕ್ಕಿಂತ ಜಾಸ್ತಿ ನಿಮ್ಮ ಓಡಾಟ, ಲಾಯರ್ ಖರ್ಚು, ಇನ್ನೊಂದು ಖರ್ಚು, ಮತ್ತೊಂದು ಖರ್ಚು ಮಾಡಬೇಕು ಅಂದರೆ ಸಾಲ ಯಾಕೆ ತಗೋಬೇಕು?
ಈ ಥರ ಕಷ್ಟಪಡೋದಕ್ಕೆ ಯಾವುದೋ ಒಂದು ಸೌಲಭ್ಯಕ್ಕೆ, ಮನೆ ಕಟ್ಟೋಕ್ಕೆ, ಅಥವಾ ಯಾವುದೋ ಒಂದು ಟ್ರ್ಯಾಕ್ಟರ್ ತೊಗೊಳಕ್ಕೆ, ಲಾರಿ ತೊಗೊಳಕ್ಕೆ, ಬಸ್ ತೊಗೊಳಕ್ಕೆ, ಅಥವಾ ಇನ್ನೇನೋ ಒಂದು ಸ್ಕೂಟ್ರ್ ತೊಗೊಳಕ್ಕೆ ಮಾಡಿರ್ತಕ್ಕಂಥ ಸಾಲ ಇದು. ಇದಕ್ಕಿಷ್ಟೆಲ್ಲ ಕಷ್ಟ ಆಗುತ್ತಾ? ಇಷ್ಟೆಲ್ಲ ಕಷ್ಟಪಡ್ಬೇಕನ್ರಿ? ದಯವಿಟ್ಟು ಆ ಕೆಲಸ ಮಾಡಬೇಡಿ ದಯವಿಟ್ಟು. ನಾನು ಇವತ್ತು ನನ್ನ ಈ ವಿಡಿಯೋ ಮೂಲಕ ಹೇಳ್ತಾ ಇರ್ತಕ್ಕಂಥದ್ದಷ್ಟೇ, ಖಾಸಗಿ ಸಾಲ ಅಂತಿದೆಯಲ್ಲ, ಖಾಸಗಿ ಸಂಘ ಸಂಸ್ಥೆಗಳಿಂದ ತಗೊಳ್ತಕ್ಕಂಥ ಸಾಲ, ಗೊತ್ತಾಯ್ತಾ, ನಿಮ್ಮನ್ನು ಕಷ್ಟಕ್ಕೀಡು ಮಾಡುತ್ತೆ, ತೊಂದರೆಗೀಡು ಮಾಡುತ್ತೆ, ಭಾಳ ಪರಿಪರಿಯ ಕಷ್ಟಗಳನ್ನು ಪಡಬೇಕಾಗತ್ತೆ. ಯಾವ್ಯಾವ ಥರ ಕಷ್ಟಗಳು ಬರುತ್ತೆ ನಾನು ಹೇಳೋಕ್ಕಾಗಲ್ಲ ನಿಮಗೆ, ಗೊತ್ತಾ? ಆಮೇಲೆ ಎಲ್ಲವೂ ಎಲ್ಲವೂ ಆಶ್ಚರ್ಯದ ರೀತಿಯಲ್ಲಿ ನಡೆಯುತ್ತೆ. ನಿಮ್ಗೆ ಯಾವ ಬ್ಯಾಂಕ್ನವರಾದರೆ ನಮ್ಮ ನ್ಯಾಷನಲೈಸ್ ಬ್ಯಾಂಕು, ಕೋಪರೇಟಿವ್ ಸೊಸೈಟಿ ಮೊದಲೇ ನೋಟಿಸ್ ಕೊಡ್ತಾರೆ, ಗೊತ್ತಾಯ್ತಾ? ಅವರೆಲ್ಲ ನೋಟಿಸೇ ಕೊಡೋಲ್ಲ, ಡೈರೆಕ್ಟಾಗಿ ಬಂದು ನಿಮ್ಮ ಆಸ್ತಿನ ಸೀಸ್ ಮಾಡ್ತಾರೆ, ಸ್ವಾಧೀನಕ್ಕೆ ತಗೊಳ್ತಾರೆ. ಆದ್ದರಿಂದ ದಯಮಾಡಿ ದಯಮಾಡಿ ನಿಮಗೆ ಗೊತ್ತಿರ್ತಕ್ಕಂಥ, ನಂಬಿಕೆ ಇರ್ತಕ್ಕಂಥ ರಾಷ್ಟ್ರೀಕೃತ ಬ್ಯಾಂಕಲ್ಲಿ, ಕೋಪರೇಟಿವ್ ಸೊಸೈಟಿಲಿ, ಡಿ ಸಿ ಸಿ ಬ್ಯಾಂಕಲ್ಲಿ, ನಾನು ಹೇಳಿದಂಥ ಬೇರೆ ಬೇರೆ ಸಂಸ್ಥೆಗಳು, ನಿಮಗಾಗಿರ್ತಕ್ಕಂಥ ಸಂಸ್ಥೆಗಳಲ್ಲಿ ಸಾಲ ಮಾಡಿ ಈ ಥರದ ತಂಟೆ ತಾಪತ್ರಯಗಳನ್ನು, ತೊಂದರೆಗಳನ್ನು ತಪ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.